ತಾವು ವೇದಿಕೆಗಳು ಅಂತಂದ್ರೆ ಏಟು ಹುಡುಗದ ನೋಡ್ರಿ, ಎರಡನೇತ್ತದ ಹುಡುಗ ಸಂವಿಧಾನದ ಪೀಠಿಕೆಯನ್ನು ಭಯಪಟ್ಟಾಗಿ ನಿಮಗೆ ಅನಿಸುವಷ್ಟರ ಮಟ್ಟಿಗೆ ಹುಡುಗರು ಬೆಳ್ಯಾಕತ್ತಾವ ಅಂದ್ರೆ ನಮ್ಮ ಮನ್ಯಾಗಿನ ಹುಡುಗರು ಏನು ಮಾಡಾಕತ್ತಾವ ಅನ್ನೋದನ್ನ ನೋಡಿ ಚಪ್ಪಾಳಿ ತಟ್ರಿ ಅವಂಗೆ. ಇಂಥ ಸಂಸ್ಕಾರ ಕೊಡ್ಬೇಕು ಕೊಟ್ರೆ ಮಕ್ಕಳಿಗೆ. ನಮ್ಮ ಮಕ್ಕಳನ್ನ ಹುಟ್ಟ್ಯಾವ ಅಂತ ತಿಳ್ಕೊಂಡು ಹೆಂಗೆಂಗಾರ ಅವ್ರು ಸಾಲಿಗೆ ಹೋಗ್ತಾರ, ಪಾಟಿ ಚೀಲ ಹಾಕ್ಕೊಂಡು ಹೋಗ್ತಾರ, ಮೊದಲು ಹೊರಗೆ ಹೋದ್ರೆ ಸಾಕಿದ ಅನ್ನೋ ಲೆಕ್ಕಕ್ಕೆ ನಾವು ಹೋಗಬಾರ್ದು. ಯಾವ ಮಕ್ಕಳು ಚಲೋ ಬೆಳಿತಾವಂದ್ರೆ ಯಾವ ಹುಟ್ಟಿದ ಮಕ್ಕಳು ಕೊಟ್ಟಾಗ ತಂದೆ ತಾಯಿನೂ ಕಲ್ಕೊಂತ ಹೋಗ್ತಾರ, ಅವ್ರು ಮಾತ್ರ ದೊಡ್ಡ ಬೆಳವಣಿಗೆ ಆಕ್ಕಾರ ಮಕ್ಕಳು, ಇಲ್ಲ ಅಂತಂದ್ರೆ ಆಗೋದಿಲ್ಲ. ಹಾಗಾಗಿ ಆ ಹುಡುಗಿಗೆ ಒಮ್ಮೆ ಜೋರಾಗಿ ಚಪ್ಪಾಳೆ ಅಂತ ತಟ್ಟಿ ಅಭಿನವ ಸಿದ್ಧಾರೂಢಪ್ಪ ಅವರು ಹಾಗೂ ಘಟಪ್ರಭದ ಪರಮ ಪೂಜಾಗ ಫಸ್ಟ್ ಕರೆದ ನನ್ನ ಘಟಪ್ರಭ ಅಜ್ಜವರು ನನಗೊಂದು ವಿಶೇಷವಾದಂಥ ಒಂದು ಮಾತು ಹೇಳಿದರು. ಅದಕ್ಕಿಂತ ಚಲೋ ಆಗುವಂಥ ಪ್ರಯತ್ನ ನೀ ಮಾಡ್ತೀಯಪ್ಪ, ತಲೆ ಕೆಡಿಸ್ಕೋಬೇಡ, ಎಲ್ಲ ಕಾರ್ಯಕ್ರಮಕ್ಕೂ ನಿನಗೆ ವೇದಿಕೆ ಕೊಡ್ತೀವಂತ. ನಾನು ಅಲ್ಲಿಂದ ಬಿಟ್ಟು ಬಂದಾಗ ಮೊಟ್ಟ ಮೊದಲು ನನಗೆ ವೇದಿಕೆ ಕೊಟ್ಟು ಎರಡೆರಡು ವರ್ಷಗಟ್ಟಲೆ ವೇದಿಕೆ ಕೊಟ್ಟು ಮತ್ತು ಬೇರೆ ಬೇರೆ ಕಡೆ ವೇದಿಕೆಯನ್ನು ಕೊಡಿಸೋದ್ರ ಮುಖಾಂತರವಾಗಿ ನಾಡಿನೊಳಗೆ ಪ್ರವಚನ ಮಾಡೋ ಹಂಗೆ ಮಾಡಿದ್ದ ನಮ್ಮ ಘಟಪ್ರಭಾ ಅಜ್ಜವ್ರು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆ ಪಡ್ತಾನೆ. ಘಟಪ್ರಭದ ಕೆಂಪಯ್ಯಸ್ವಾಮಿ ಮಠದ ಗುಬ್ಬಲಗುಡ್ಡದ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿ ಅವರು. ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರು ಘಟಪ್ರಭ ಕಷ್ಟ ಸ್ವಾಮೀಜಿ ಅಲ್ಲಮ್ಮ. ಈಗೇನು ಸಂಸ್ಥಾನ ಮಠ ಮುಂಡ್ರಿಗೆ ಅನ್ನದಾನೇಶ್ವರ ಮಹಾಮಠ ಐತಲ್ಲ, ಆ ಅನ್ನದಾನೇಶ್ವರ ಮಹಾಮಠಕ್ಕೂ ಸಹಿತ ಮುಂದಿನ ಜಗದ್ಗುರು ಮಹಾಸನ್ನಿಧಿ ಅವರು ಈ ಸದ್ದ ಉತ್ತರಾಧಿಕಾರಿಗಳಿದ್ದಾರೆ. ಮುಂದಿನ ಮೂರು ಮುಂಡ್ರಿಗೆಯ ಜಗದ್ಗುರು ಅನ್ನದಾನೇಶ್ವರ ಮಠಕ್ಕೆ ಯಾರು ಸ್ವಾಮೀಜಿಯವರಾಗಿ ಜಗದ್ಗುರು ಹಾಕಾರಂದ್ರೆ ಇದೇ ಘಟಪ್ರಭದ ಅಜ್ಜವ್ರು ಹಾಕಾರ ಅನ್ನುವಂಥದ್ದನ್ನು ತಾವೆಲ್ಲ ಅಭಿಮಾನದ ಚಪ್ಪಾಳೆ ಮುಖಾಂತರವಾಗಿ ತಾವೆಲ್ಲ ತಲೆಯಾಗಿಟ್ಕೋಬೇಕು. ಇಲ್ಲಿ ಕುಳಿತಿರ್ತಕ್ಕಂಥವ್ರು ಭಾಳ ಮಂದಿಗೆ ಗೊತ್ತಿರಲಿ, ಮುಂಡ್ರಿಗಿ ಮಠದ 6ನೇ ಪೀಠದ ಜಗದ್ಗುರು ಮಹಾಸನ್ನಿಧಿಯವರ ನಮ್ಮ ಮಠದ ಕರ್ತೃ ಬಾಲಲೀಲಾ ಅನ್ನದಾನ ಮಹಾಸ್ವಾಮಿಗಳು, ಮುಂಡ್ರಿಗಿ ಮಠದ 6ನೇ ಪೀಠದ ಜಗದ್ಗುರುಳವರು. ಅವರು ಅಲ್ಲಿಂದ ಇಲ್ಲಿ ಮಠ ಬಂದು ಬಸಾಪುರ ಮೂಲದಿಂದ ಬರ್ತಾರೆ. ಬಸಾಪುರ ಮೂಲದಿಂದ ಬಂದು ಬಸಾಪುರದಾಗ ಸ್ವಲ್ಪ ದಿವಸ ಇದ್ದು ಬಸಾಪುರದಿಂದ ಇದೇ ಕೆರಿವಂಡಿ ಮೇಲೆ ಕುಂತಂಥ ಟೈಮ್ದೊಳಗೆ ನಮ್ಮೂರಾಗಿರ್ತಕ್ಕಂಥ ಅನೇಕ ಹಿರಿಯರು, ಅದ್ರಾಗ ಅಣ್ಣಿಗೇರಿ ಮನೆತನದವ್ರು, ಅವರು ಎಲ್ಲ ವೇಷ ಮ್ಯಾಗಿರುವಂಥ ಬಟ್ಟೆಗಳನ್ನು ಕಳಿಸಿ ಬಂದಿದ್ರು. ಕಳಿಸಿ ಬಂದಂಥ ಟೈಮ್ದೊಳಗೆ ಬರೇ ಕೋಪಿನದ ಮೇಲೆ ಬಂದು ಕೆರಿವಂಡಿ ಮೇಲೆ ಕುಂತಂಥ ಟೈಮ್ದೊಳಗೆ ಊರ ಮಂದಿ ಎಲ್ಲ ಕರ್ಯಾಕೆ ಹೋದ್ರು, ನಮ್ಮ ಮನೆಗೆ ಬರ್ರಿ ಅಂತ. ನಮ್ಮ ಮನೆಗೆ ಬರ್ರಿ ಅಂತ ಕರ್ಯಾಕೆ ಹೋದ್ರೆ ಅಜ್ಜವ್ರು ಹೇಳಿದ್ದು ಒಂದ ಮಾತು, ನಾನು ಯಾರ ಮನೆಗೆ ಬರ್ತೀನಿ ಅವ್ರ ಮನ್ಯಾಗ ಪ್ರಾಣ ಹೊಕ್ಕವ ಅಂದ್ರೆ ಅವ್ರು, ನಾನು ಯಾರ ಮನೆಗೆ ಬರ್ತೀನಿ ಅವ್ರ ಮನ್ಯಾಗ ಪ್ರಾಣ ಹೊಕ್ಕವ ಅಂದ ಕೂಡ್ಲೇನ ಮನಕ್ವಾಡದ ಮಂದಿ ಹೆದರಿ ಬಿಡ್ತು. ಸ್ವಾಮಿಗಳು ಬಂದ್ರೆ ಏನೋ ಚಲೋ ಆಕೈತಂತ ನಾವು ಕರ್ಯಾಕೆ ಹೋದ್ರೆ ಇವ್ರ ಮನೆಗೆ ಬಂದವ್ರ ಮನ್ಯಾಗ ಪ್ರಾಣ ಹೊಕ್ಕವ ಅಂದ್ರೆ ಯಾರು ಕರ್ಯಾಕೆ ಹೋಗ್ಬೇಕು? ಎಲ್ಲರೂ ಬಂದವರೆಲ್ಲ ಹಿಂದೆ ಸರ್ಕೊಂಡ್ರು. ಆದ್ರೆ ಅವರು ಆ ಮಾತು ಅನ್ಬೇಕಂದ್ರೆ ಸ್ವಾಮಿ ಶಾಪ ಕೊಡವಲ್ಲ, ಮನುಷ್ಯನ ತಾಪ ಕಳೆಯವ ಅನ್ನುವಂಥದ್ದು ಮೊದಲು ತಲೆಯಾಗಿರ್ಬೇಕು. ಸ್ವಾಮಿಗಳು ಆದವ್ರು ಶಾಪ ಕೊಡಂಗಿಲ್ಲ. ನಮ್ಮ ನಮ್ಮ ಮನಸ್ಸಿನ ಭಾವನೆ, ನಾವು ಮಾಡಿರ್ತಕ್ಕಂಥ ಕುಕರ್ಮಗಳಿಂದ ನಮಗೆ ಶಾಪ ಪರಿವರ್ತನೆ ಆಗಿರ್ತದೆ. ಅಜ್ಜವ್ರು ಹಿಂಗೆ ಕುಂತಾಗ ಅಣ್ಣಿಗೇರಿ ಮನೆತನದ ಎಲ್ಲ ಹಿರಿಯರು ಕುಡ್ಕೊಂಡು ಹೋಗಿ, ಅಣ್ಣಿಗೇರಿ ಮನೆತನದ ಹಿರಿಯರೆಲ್ಲ ಕುಡ್ಕೊಂಡು ಹೋಗಿ, ನಮ್ಮ ಮನೆಗೆ ನೀವು ಬರೋದ್ರಿಂದ ನಿಮ್ಮ ಪ್ರಾಣ ಹೋದ್ರೂ ಅಡ್ಡಿಲ್ಲ ಅಜ್ಜರ, ನೀವು ಬಂದು ಒಳಗೆ ಪೂಜೆ ಮಾಡ್ಕೋರಿ ಅಂತ ತಿಳ್ಕೊಂಡು ಅವ್ರು ಒಳಗೆ ಕರ್ಕೊಂಡು ಹೋಗಿದ್ದಕ್ಕೆ ಅಜ್ಜವ್ರು ಹೊಲದ ಅವ್ರ ಮನೆಗೆ ಬಂದರು. ಅದ ಮನೆಯಾಗ ಇದ್ದುಕೊಂಡು ಎಷ್ಟೋ ವರ್ಷಗಳ ಕಾಲ ಬಸವ ಪುರಾಣವನ್ನು ಹೇಳಿದರು. ಆ ಬಸವ ಪುರಾಣ ಹೇಳಿರುವಂಥ ಗ್ರಂಥ ತಾವು ದಯವಿಟ್ಟು ವ್ಯಾಸಪೀಠದ ಮೇಲೆ ಕುಂದಿರ್ಬೇಕು. ಶರಣ.
ನೋಡ್ರಿ, ವಿಶೇಷವಾಗಿ ಆ ಬಸವ ಪುರಾಣವನ್ನ ಅವ್ರ ಮನೆಯೊಳಗೆ ಇಟ್ಕೊಂಡು ಕುಂತಂತ ಟೈಮ್ದೊಳಗೆ ಬಸವ ಪುರಾಣ ಹೇಳ್ತಾ ಹೇಳ್ತಾ ಭಕ್ತರಿಗೆ ಹೇಳಿದ್ರು ಅವ್ರು, ಇನ್ನು ನನ್ನ ಕಾಲ ಸಮೀಪಿಸ್ತಾ ಬಂತಪ್ಪ, ಇನ್ನು ಭಾಳ ದಿವಸ ನಾ ಇರಕ್ಕೆ ಆಗೋದಿಲ್ಲ, ನಂದು ಇಲ್ಲೇ ಗದ್ದಿಗೆ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿದಾಗ ಅಣ್ಣಿಗೇರಿಯವ್ರ ಮನೆತನದವ್ರ ಮನ್ಯಾಗ ಕುತ್ಕೊಂಡು ಒಂದು ಲಿಂಬೆ ಹಣ್ಣು ಹೋಗಿದ್ರು ಅವ್ರು. ಲಿಂಬೆ ಹಣ್ಣು ಯಾವ ಮೂಲೆಯಾಗ ಬೀಳ್ತದ ಆ ಜಗದಾಗ ನನ್ನ ಗದ್ದಿಗೆ ಕಟ್ರಿ ಅಂತ. ಆ ಲಿಂಬೆ ಹಣ್ಣು ಬಂದು ಭದ್ರಗೌಡ್ರ ಫ್ಯಾಮಿಲಿ ಅವರು ಜಗದಾಗ ಬಂದು ಬಿತ್ತು. ಭದ್ರಗೌಡ್ರು ಜಗದಾಗ ಬಂದು ಬಿದ್ದು ಕೂಡ್ಲೇನೆ ಭಾಳ ಮಂದಿ ಹಿರಿಯರು ಮಾಡಿದ್ದು ಗೊತ್ತಿರೋದಿಲ್ಲ, ನಾವು ಈ ಕೊಟ್ಟಿದ್ದು ಮಾಡಿದ್ದು ಅಟ್ಟ ನೆನಪಿನಾಗ ಇಟ್ಕೋತೀವಿ. ಆದ್ರೆ ಭದ್ರಗೌಡ್ರ ಮನೆತನದವರು ಅಣ್ಣಿಗೇರಿಯವ್ರ ಮನೆತನದ ಮುಂದೆ ಭದ್ರಗೌಡ್ರ ಫ್ಯಾಮ್ಲಿ ಅವ್ರಂತಾರ, ಅಜ್ಜವ್ರ ಲಿಂಬೆ ಹಣ್ಣು ಹೋಗದಾರಂದ್ರೆ ಇದಕ್ಕೆ ಹದ್ದು ಬಂದು ಮಾಡಿ ಇದಕ್ಕೆ ಲಿಂಗ ಮುದ್ರೆ ಕಲ್ಲು ಹಾಕೇ ಬಿಡ್ರಿ ಅಂತ ತಿಳ್ಕೊಂಡು ಹಿರಿಯರೆಲ್ಲ ಕುಡ್ಕೊಂಡು ಲಿಂಗ ಮುದ್ರೆ ಕಲ್ಲು ಹಾಕಿ ಇಟ್ಟು ಜಗದಾಗ ಅಜ್ಜನ ಮಠ ಕಟ್ಕೋರಿ ಅಂತ ತಿಳ್ಕೊಂಡು ಭೂಮಿ ದಾನ ಮಾಡಿದವರು ಭದ್ರಗೌಡ್ರ ಫ್ಯಾಮ್ಲಿ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಒಬ್ರ ಇಬ್ರ ಇಲ್ಲೇ ಅಣ್ಣಿಗೇರಿ ಸಾವ್ಕಾರ 3 ಎಕರೆ ಹೊಲ ದಾನ ಕೊಟ್ಟರು ಬುದ್ಧಿ ನಮ್ಮ ಮಠಕ್ಕೆ. ಎದಕ್ಕೆ ಮಠಕ್ಕೆ ಕೊಟ್ಟರು ಅಂತಂದ್ರೆ ಅಜ್ಜನ ಜಗದಾಗ ನನ್ನ ಗದ್ದಿಗಿರ್ಬೇಕಂತ ತಿಳ್ಕೊಂಡು ಅವ್ರ ಹೆಸರಿನಾಗ ಇದ್ದಿರುವಂಥ ಹೊಲನ ಮಠಕ್ಕೆ ಹೆಸರು ಹಚ್ಚಿ ಆಮೇಲೆ ಅವ್ರ ಗದ್ದಿಗೆಯನ್ನ ಆ ಜಗದಾಗ ಮಾಡ್ಕೊಂಡಾರ. ನಾನು ನನ್ನ ಹೊಲದಾಗ ಗದ್ದಿಗೆ ಕಟ್ಕೊಂಡ್ರೆ ಅದು ಮಠದ ಆಗೋದಿಲ್ಲ ಅಂತ ತಿಳ್ಕೊಂಡು ಅವ್ರ ಮಠಕ್ಕೆ ಹೆಸರು ಆ ಜಗ ಹಚ್ಚಿ ಅದರೊಳಗೆ ತಮ್ಮ ಗದ್ದಿಗೆ ಕಟ್ಕೊಳ್ಳುವಂಥ ಕೆಲಸ ಮಾಡ್ತಾರಂದ್ರೆ ಅವ್ರು ಎಷ್ಟು ದೊಡ್ಡ ದಾನಿಗಳು ಅನ್ನುವಂಥದ್ದನ್ನು ವಿಚಾರ ಮಾಡ್ಕೊಳ್ಬೇಕಾಗ್ತದೆ. ಅದರೊಳಗೆ ಮನಕ್ವಾಡದ ಮಂದಿ ದಾನ ಕೊಡೋದ್ರೊಳಗೆ ಎಂದೂ ಕೂಡ ಹಿಂದೆ ಬಿದ್ದಿಲ್ಲ. ಹಿಂದೆ ಪಟ್ಟಾಧಿಕಾರ ಅದರೊಳಗೆ ಕೋಟಿ ಕೋಟಿ ಕೊಟ್ಟಾರ. ವರ್ಷ ಈ ಕಾರ್ಯಕ್ರಮಕ್ಕೆ 10 ಲಕ್ಷ ರೂಪಾಯಿ ಮನಕ್ವಾಡ ಗ್ರಾಮದವ್ರು ಅಷ್ಟೇ ಕೊಡ್ತಾರ ಅಂದ್ರೆ ಅದು ಎಷ್ಟು ನಮ್ಗೆ ಹೆಮ್ಮೆ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಕಾರಣ ನಮ್ಮ ಜನ ನಾವು ಹೊಗಳಬಾರ್ದು ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ನಾವು ಯಾವ ವೇದಿಕೆ ಒಳಗೆ ಮನಕ್ವಾಡದವ್ರನ್ನ ಹೊಗಳೋದಿಲ್ಲ. ಆದ್ರೆ ಹೊರಗೆ ಎಲ್ಲಿ ಹೇಳಬೇಕಲ್ಲಿ ನಾವು ಹೇಳೇ ಹೇಳಿರ್ತೀವಿ. ಮುಂದೆ 6 ಎಕರೆ 20 ಗುಂಟೆ ಬುದ್ಧಿ ಅದು ಅಮೃತಪ್ಪನವರು ಅಣ್ಣಿಗೇರಿ ಅಂತ ತಿಳ್ಕೊಂಡು ಸೌಕಾರ ಅಣ್ಣಿಗೇರಿ ಅಮೃತಪ್ಪನವರು ಅಂತ ಮನೆ ಮನೆ ಲಿಂಗಾಯಕರ ಅದು ಅವ್ರ ಗದ್ದೆ ನಾನು ಇಲ್ಲೇ ಕಟ್ಟಾಕತ್ತೀವಿ. ಈ ಕಡ್ಲಿ ಹೋಗ್ಯದ ಇನ್ಮೇಲೆ ಚಲೋ ಮಾಡ್ತೀವಿ. ನಮ್ಮ ಹಿರಿಯರೆಲ್ಲ ಕುಡ್ಕೊಂಡು ಸಾಲಿ ಕಟ್ಟಿಸ್ಬೇಕಂತ ತಿಳ್ಕೊಂಡು ಕೇಳಕ್ಕೆ ಹೋದ್ರೆ ಅವಾಗ ಅವ್ರು ನಮ್ಮ ಹಿರಿಯರಿಗೆ ಹೇಳಿದ್ರು, ನಾನು ಹೋಗಿಲ್ಲ. ಎಷ್ಟು ದೊಡ್ಡ ಭಕ್ತರದಾರ ಈ ಮಠಕ್ಕೆ ಅಂತಂದ್ರೆ ಅಣ್ಣಿಗೇರಿ ಅಮೃತಪ್ಪನವ್ರ ಮನೆಗೆ ಸಾಲಿ ಕಟ್ತೀವಿ ಜಗ ಬೇಕಂತ ಹೋದ್ರೆ ಅಜ್ಜಾರು ಎಲ್ಲಿ ಮಠ ತಗೊಂಡು ಬಿಡ್ತಾರಪ್ಪ, ಉಳಿದಿದ್ದು ನೀವು ತಗೋರಿ ಅಂತ ತಮ್ಮ ಮಕ್ಕಳಿಗೆ ಹೇಳಿದ್ರ ಅವ್ರು. ನೀವು ಎಷ್ಟು ತಗೋತೀರಿ ತಗೋರಿ, ಅವ್ರು ಉಳಿದಿದ್ದು ನೀವು ತಗೋರಿ ಅಂತ. ನಾವು ಕೇಳಕ್ಕೆ ಹೋಗಿದ್ದು ಆ ಕಡೆ ಇರುವಂಥ 2 ಎಕರೆ ಜಾಗ ಕೇಳಕ್ಕೆ ಹೋದ್ರೆ ನಮ್ದು ಈ ಕಡೆ 3 ಎಕರೆ ನೀವು ಕೊಟ್ಟಿದ್ದೈತಿ, ಅದನ್ನ ನೀವು ತಗೋರಿ, ಈ ಕಡೆದು ನಮಗೆ ಕೊಡ್ರಿ ಅಂತ ನಾವು ಕೇಳಕ್ಕೆ ಹೋದ್ರೆ ಅಜ್ಜವ್ರು ಯಾವ್ದು ಜಾಗ ಇಷ್ಟಪಡ್ತಾರೆ ಆ ಜಾಗ ಕೊಟ್ಟು ಉಳಿದಿದ್ದು ನೀವು ತಗೋರಿ ಅಂತ ತಿಳ್ಕೊಂಡು ಅವ್ರು ಹೇಳಿದ್ರು. ನಾವು ಇಲ್ಲಿಂದ ಹಿಡಿದು ಇಲ್ಲಿ ಮಠ ಬೇಕು ಅಂತ ಹೇಳ್ಕೊಂಡು ಹೇಳಿದ್ರೆ ಒಂದು ಮಾತನ್ನು ಮಾತಾಡ್ಲಾರ್ದಂಗೆ 6 ಎಕರೆ 20 ಗುಂಟೆಯನ್ನು ಮಠಕ್ಕೆ ದಾನ ಕೊಟ್ಟು ಮನೆತನ ಅದು ಅಣ್ಣಿಗೇರಿ ಮನೆತನ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳಿಯಾಗಿಟ್ಕೊಳ್ಬೇಕಾಗ್ತದೆ. ಮತ್ತು ಇಂಥವರೆಲ್ಲ ಇರೋದ್ರಿಂದ ಮುಂದೆ ಈ ಕಡೆ ಇರ್ತಕ್ಕಂಥದ್ದು ನಮ್ಮ ಯಾರ್ಯವರು ಅವ್ರ ಹೆಸರು ಸಿದ್ದನಗೌಡರು ಹಾಗೂ ನಮ್ಮ ಬಸಪ್ಪಜ್ಜನ ಹೆಸರು ಅಡ್ರೆಸ್ ಭದ್ರಾಪುರ ಅಂತಾರೇನ್ರಿ, ಬಸಪ್ಪಜ್ಜ ಭದ್ರಾಪುರ ಹಾಗೂ ನಮ್ಮ ಸಿದ್ದನಗೌಡರು ಹಾಗೂ ನಮ್ಮ ಗರಗದ ಶಿವರುದ್ರಪ್ಪಜ್ಜ ಅವ್ರು ಕೇಳಿದ್ ನಾನು, ಇಲ್ಲಪ್ಪ ಮಗ್ಗಲ್ಲಾಗ ಇಷ್ಟೆಲ್ಲ ಹೊಲ ಬೇಕಾಗೈತಿ, ನಾನು ನಿಮಗೆ ಹೊಲ ಬೇರೆ ಕಡೆ ಕೊಡ್ತೀನಿ, ಈ ಹೊಲ ಕೊಡ್ರಿ ಅಂತ ಅಂದ ಕೂಡಲೇ ನಮ್ಮ ಬಸಪ್ಪಜ್ಜಗೆ ಬೇರೆ ಹೊಲ ನಾವು 5 ಎಕರೆ ಆ ಕಡೆ ಹಿಡಿದು ಕೊಟ್ಟು ಈ 4 ಎಕರೆ ಹೊಲವನ್ನು ತೆಗೆದುಕೊಂಡ್ವಿ. ಇನ್ನು ಮುಂದೆ ಇದ್ದವರಿಗೆ ಮಠದ ಹೊಲ ಭಾಳ ದೂರದವ, ಅವನ್ನ ಹೊಲ ಅವ್ರಿಗೆ ಕೊಟ್ಟು ಈ ಹೊಲ ಸಮೀಪ ಇದ್ದಿದ್ದು ಒಟ್ಟಾರೆಯಾಗಿ 19 ಎಕರೆ 20 ಗುಂಟೆ ಹೊಲವನ್ನು ಮಣ್ಣುಕ್ವಾಡ ಮಠಕ್ಕೆ ಆಸ್ತಿಯಾಗಿ ಮಠದ ಭಕ್ತರು ಮಾಡ್ಯಾರೆ ಹೊರತಾಗಿ ನಾ ಮಾಡಿಲ್ಲ. ಬಹುತೇಕ ಅನಿಸ್ಬೋದು ಇದರಿಂದ ನಮಗೇನು ಉಪಯೋಗ ಅದ, ನಮಗೇನು ಉಪಯೋಗ ಅದ ಅಂತ. ಒಂದು ಗಿಡ ಬೆಳಿ ಮಟ್ಟ ನಮಗೇನು ಉಪಯೋಗ ಆಗೋದಿಲ್ಲ, ಇದನ್ನ ತಲೆಯಾಗಿಟ್ಕೋಬೇಕು ಮನಕ್ವಾಡದವರು. ಬರೇ ಗಿಡ ಹಚ್ಚಿದ ಕೂಡಲೇ ಭಾಳ ಮಂದಿ ಏನು ಮಾಡ್ತಾರೆ, ಇವತ್ತು ಹಚ್ಚಿವಿ ನಾಳೆ ಫಲ ಕೊಡ್ಬೇಕಂತ ಭಾಳ ಮಂದಿ ಆಸೆ ಇರ್ತದ. ಹಂಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಗಿಡ ಬೆಳಿ ಮಟ್ಟ ಮೊದಲು ಅದಕ್ಕೆ ನೀರು ಹಾಕುವಂಥ ಪ್ರಯತ್ನ ಮಾಡಬೇಕು. ಮನಕ್ವಾಡದವ್ರಿಗೆ ನಾ ಸ್ಪಷ್ಟ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ, ಇಷ್ಟಕ್ಕೆ ಯಾವುದು ಮುಗ್ದೈತೆ ಅಂತ ಯಾರೂ ತಲೆಯಾಗಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಆರಂಭ ಚಲುವಾಗ್ಯದ ಮಠದು. ನಮ್ಮ ಅಜ್ಜ ಯಾವಾಗಲೂ ಹೇಳ್ತಿದ್ನಂತ, ಅಸುಂಡಿ ನೀಲಮ್ಮ ತಾಯಿ ಆಶ್ರಮದೊಳಗೆ ನಮ್ಮ ಮನಕ್ವಾಡದ ಅಜ್ಜ ಹೇಳ್ತಿದ್ದ, ನಾನು ಹೋದ 20 ವರ್ಷಕ್ಕೆ ನನ್ನ ಮಠ ಬೆಳಗ್ತೈತೆ ಅನ್ನುವಂಥ ಮಾತು ನಮ್ಮ ಅಪ್ಪ ಹೇಳ್ಯಾನಂದ್ರೆ ಅದು ಬೆಳಗ್ಗೆ ತೀರ್ತೈತೆ, ನೀವು ಬೇಕಾದಷ್ಟು ವಿರೋಧ ಮಾಡಿದ್ರೆ ಅದು ಬೆಳೀತೈತೆ ಅನ್ನುವಂಥದ್ದನ್ನು ನಾ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಭಕ್ತರು ವಿರೋಧ ಮಾಡಬೇಕು, ಏನಾದರೂ ಕೆಟ್ಟ ಕೆಲಸ ನಡೆದ್ರೆ ವಿರೋಧ ಮಾಡಬೇಕು. ಅದನ್ನು ಬಿಟ್ಟು ಸುಮ್ ಸುಮ್ಕ ನೀವು ಯಾವುದಾದ್ರೂ ನಿಮ್ಮ ನಿಮ್ಮ ಕೆಲಸಕ್ಕೆ ನೀವು ನೀವು ಮಾತಾಡ್ಕೊಂಡು ನೀವು ನೀವು ಮನ್ಯಾಗ ಕುಂತ್ರೆ ಅದರಿಂದ ಯಾರಿಗೂ ಪರಿಣಾಮ ಆಗೋದಿಲ್ಲ ಅನ್ನುವಂಥದ್ದು. ಯಾರು ಇವತ್ತಿನ ಕೆಲಸ ಕಾರ್ಯಕ್ರಮಕ್ಕೆ ಬಂದಿಲ್ಲ ಮನಕ್ ಕೊಡದಾರ ಅವ್ರಿಗೊಂದು ಜೋರು ಚಪ್ಪಾಳಿ ಹೊಡ್ರಿವ ಬರ್ಲಾರ್ದವ್ರಿಗೆ ಇದು ಯಾಕಂತ ಕೇಳಿದ್ರೆ ಅವ್ರಿಗೆ ಇಷ್ಟ ಹೇಳ್ಬೇಕು ನೀವು. ಇಡೀ ಊರಿಗೆ ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಮನಕ್ವಾಡದಾದ್ದು ದೊಡ್ಡವ ಅಂತ ತಿಳ್ಕೊಂಡು ಎಲ್ಲರೂ ಜಾತ್ರೆ ಮಾಡಕತ್ತಾರ. ಅವ್ನ ಜಾತ್ರೆ ದಿವಸನೂ ನಾವು ಕಿಡ್ಲಿ ಕೀಳಕ ಹೋಗ್ತೀವಿ ಅಂತ ತಿಳ್ಕೊಂಡು ಏನು ಹೋಗಿರಲ್ಲಪ್ಪ, ನೀವು ಅವ್ರಕ್ಕಿಂತ ದೊಡ್ಡವ್ರು ಅಂತ ತಿಳ್ಕೊಂಡು ಅವ್ರ ಮನೆ ಮುಂದೆ ಹೋಗೋ ಮುಂದೆ ಒಂದು ಚಪ್ಪಾಳಿ ಹೊಡೆದ ಹೋರಿ ಅವ್ರ ಮುಂದೆ. ಹಾಂ, ಮತ್ತೆ ನೀವು ಹೊಡಿ ಅಂದಾರ ಅಂತ ತಿಳ್ಕೊಂಡು ನಿಮಗೆ ಬೇಡದಾರ ಮನೆ ಮುಂದೆ ಹೊಡ್ಕೊಂತ ಹೋದಿರಿ ನೀವು ಚಪ್ಪಾಳಿನ. ಹಾಗೆಲ್ಲ ಮಾಡುವಂಗಿಲ್ಲ. ಇವತ್ತು ಭಾಳ ಮಂದಿ ಊರಿಂದ, ಭದ್ರಾಪುರದಿಂದ, ಈ ಕಡೆ ಉಮಚಿಗೆಯಿಂದ, ರೊಟ್ಟಿವಾಡದಿಂದ, ಈ ಕಡೆ ಶಿಶನಹಳ್ಳಿಯಿಂದ, ದುಂದೂರಿಂದ, ಕಿರೇಸೂರದಿಂದ, ಇಂಗಳಹಳ್ಳಿಯಿಂದ, ಅಣ್ಣಿಗೇರಿಯಿಂದ, ಭಾಳ ಹಳ್ಳಿಯಿಂದ ಎಲ್ಲ ಜನ, ನಲ್ಲುಡಿಯಿಂದ ಎಲ್ಲ ಜನ ಬರ್ತಾರೆ. ಯಾಕೆ ಬರ್ತಾರೆ ಅಂತಂದರೆ ಮನಕೊಡದ ಅಜ್ಜರ್ ಕರೆದಾರ ಅಂದ್ರೆ ಪ್ರೀತಿಯಿಂದ ಓಡಿ ಬರುವಂಥ ಮಟ್ಟಕ್ಕಿರುವಂಥ ಭಕ್ತರಿಂದ ಈ ಕಾರ್ಯಕ್ರಮ ಆಕತೆ ಹೊರತಾಗಿ ಇದು ನಮ್ಮಿಂದ ನಿಮ್ಮಿಂದ ಆಗೋದಿಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಪೂಜ್ಯ ಸಿದ್ಧಾರೂಢಪ್ಪ ಅವರು ಸಹಿತ ನಮ್ಮ ಘಟಪ್ರಭಾ ಅಜ್ಜವರು ಒಮ್ಮೆ ಇಲ್ಲಿ ಬಂದಿರಲಿಲ್ಲ, ಬರುವಂಥ ಪ್ರಸಂಗ ಬಂದಿರಲಿಲ್ಲ. ಭಾಳ ಹೇಳಿದ ಮೇಲೆ ಅಜ್ಜವ್ರು ಅಂದರು, ಇಲ್ಲಪ್ಪ ನಾ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂದ್ರೆ ಅಟ್ಟಾತು, ನಿನ್ನ ಸಾಲಿನರ ನೋಡಕ್ಕೆ ಬರ್ತೀನಿ ಅಂತ ತಿಳ್ಕೊಂಡು ಅಜ್ಜವ್ರು ಬಂದು ಎಲ್ಲ ಸಾಲಿ ಅಡ್ಡಾಡಿ ಆನಂದವಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ. ಅದೇ ರೀತಿ ಒಳಗೆ ನಮ್ಮ ಸಿದ್ಧಾರೂಢ ಅಜ್ಜವರು ಲಾಸ್ಟ್ನೇಕ್ ಇದೊಂದು ಟೀಮ್ ಇವರೆಲ್ಲ ಹರ್ಸಕ್ಕೆ ಬರ್ತಾರೆ ನಿಮಗೆ, ಹಂಗೆ ಬರೋಕ್ಕಾಕತ್ತೇನು? ಅವ್ರ ಮಠದ ಕಾರ್ಯಕ್ರಮಕ್ಕೆ ಅವ್ರು ಹೋಗೋಕ್ಕಾಗೋದಿಲ್ಲ. ನಮ್ಮ ಮನಕ್ವಾಡದ ಜನರ ಮೇಲೆ ಅವ್ರು ಇಟ್ಟಿರುವಂಥ ಪ್ರೀತಿ ಏನು ಅಂದ್ರೆ ಇಷ್ಟಾಕೊಂಡ ಪ್ರೀತಿಯಿಂದ ಕಾರ್ಯಕ್ರಮ ಮಾಡ್ತಾರಂದ್ರೆ ಈ ವರ್ಷ ನಮ್ಮ ಸಿದ್ಧಾರೂಢ ಶರಣರ ಪ್ರವಚನಕ್ಕೆ ಹಚ್ಚಿದ್ದು ಸಿದ್ಧಾರೂಢ ಅಪ್ಪವ್ರ ಅವ್ರು ಹೇಳಿದ್ರು ಅಂತ ತಿಳ್ಕೊಂಡು ನಾವು ಭಾಳ ಅದ್ಭುತ ಹೇಳ್ತಾರೆ. ಇದೊಂದು ಪರಂಪರೆ ಹಾಕ್ಬೇಕು. ನಮ್ಮ ಸ್ವಾಮಿಗಳು ಬೇರೆ ಕಡೆ ಹೋಗಿ ದೊಡ್ಡ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾರೆ, ನಾವು ಇಲ್ಲೇ ಕುತ್ಕೊಂಡು ಚಂದ ಕೇಳಿಲ್ಲ ಅಂದ್ರೆ, ಇಲ್ಲೇ ಅವ್ರು ಕಲಿಸಿಲ್ಲ ಅಂದ್ರೆ ಹೊರಗೆ ಏನು ಕಲಿಸ್ತಾರೆ ಅನ್ನುವಂಥ ಭಾವನೆ ಬರಬಾರ್ದು. ಹಾಗಾಗಿ ತಾವು ಶಾಂತ ರೀತಿಯಿಂದ ಕುದುರಬೇಕು. ಏನು ಇಷ್ಟು ದಿವಸ ದುಡ್ದಿರಲ್ಲ, ದುಡ್ದಿರಿ, ಚಂದ ಇದನ್ನ ಮಾಡಿರಿ, ಎಲ್ಲ ಮಾಡಿರಿ. ಅದ್ಭುತ ಜಾಗ ಐತಿ. 1000 ಟಿಪ್ಪರ್ ಮಣ್ಣು ಹಾಕಿವ್ರಿ ಬುದ್ಧಿ ಇದಕ್ಕೆ. 1000 ಟಿಪ್ಪರ್ ಮಣ್ಣು, ಇದು ಕರೆ ಮಣ್ಣಿನ ಭೂಮಿ ಅಂಥದ್ದು ಚಂದಾಗಿ ಹಾಸ್ಲಾರ್ದಂಗೆ ಹಾಸಿದ್ರು ಏನು ಸೀರೆಗೂ ಅರ್ಬಿಗೆ ಒಂದಿಷ್ಟು ಧೂಳು ಹತ್ತಲಾರ್ದಂಥ ಗ್ರೌಂಡ್ ಎಲ್ಲ ಭಕ್ತರು ಕೂಡ್ಕೊಂಡು ಮಾಡ್ಕೊಂಡಿದ್ದೈತಿ. ಚಂದ ಕುತ್ಕೋಬೇಕು. ಹಳ್ಳಿ ಮಂದಿಗೆ ನಾನು ಇವತ್ತಿನ ದಿವಸ ಮೂಲಕ ವಿನಂತಿ ಮಾಡ್ಕೋತೇನೆ, ನಾಳೆ ಕರೆಕ್ಟ್ ಈ ಕಾರ್ಯಕ್ರಮ 7 ಗಂಟೆಗೆ ಕರೆಕ್ಟ್ ಪ್ರಾರಂಭ ಆಗ್ತದೆ. 6:30ಗೆ ನಮ್ಮ ಶಿವಲಿಂಗಯ್ಯ ಗವಾಯಿಗಳು ಬಿಳೆಬಾಳವರು, ತೋಟೇಂದ್ರ ಕುಮಾರ್ ಅವರು ಭಾಳ ಚಲೋ ಅದ್ಭುತವಾಗಿ ಈ ಕಾರ್ಯಕ್ರಮದೊಳಗೆ ಸಂಗೀತ ಮಾಡ್ತಾರೆ. ನಮ್ಮ ಸಿದ್ದಾರೂಢ ಶರಣರು ಭಾಳ ಅದ್ಭುತ ಚಿಂತಕರವರು. ಸುಮ್ಮನ ಕಾಗಿಕತ್ತಿ ಗುಗ್ಗಿಪತಿ ಹೇಳಿ ನಗಸ್ಕೊಂಡು ಮಾಡುವಂಥ ಪ್ರವಚನಕಾರಲ್ಲ, ತಾತ್ವಿಕ ಹಿನ್ನೆಲೆಯಾಗಿ ವಚನಾಮೃತ ಅನ್ನುವಂಥ ಪ್ರವಚನವನ್ನು ಅದ್ಭುತವಾಗಿ ಅವ್ರು ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಇನ್ನು ಅವನೊಂದಿಷ್ಟು ಕಮ್ಮಿ ಮಾಡೋಣ, ನಗು ಜಾಸ್ತಿ ಒಂದಿಷ್ಟು ತತ್ವದ ಕಡೆ ನಾವೆಲ್ಲ ಬೆಳಕು ಚೆಲ್ಲಬೇಕನ್ನುವಂಥ ಕಾರಣಕ್ಕೆ ಅವರ ಪ್ರವಚನ ನಡೀತದೆ. ಹಾಗಾಗಿ ನಾಳೆ ಬಿಟ್ಟು ನಾಡದೆ ಮನಕ್ವಾಡ ಗ್ರಾಮದೊಳಗೆ ಪ್ರತಿ ಮನೆಯೊಳಗೂ ಸಹಿತ ಪ್ರತಿ ಮನೆಯೊಳಗೆ ಅಜ್ಜನ ಭಿಕ್ಷಾಟನ ಕಾರ್ಯಕ್ರಮ ನಡೀತದೆ. ಅದ್ರ ಬಗ್ಗೆ ನಮ್ಮ ನೀಲಪ್ಪನವ್ರು ಆಮೇಲೆ ಹೇಳ್ತಾರೆ. ದಯಮಾಡಿ ಇನ್ನು ಅರ್ಧ ತಾಸಿನ ಕಾರ್ಯಕ್ರಮ ಮುಗೀತದೆ. ಇವತ್ತು ಒಂದಿಷ್ಟು ಸಿಂಪಲ್ ಆಗಿ ಮಾತಾಡ್ತಾರೆ ಅವ್ರು. ನಾಳೆ ಅವ್ರದ್ದು ವೇದಿಕೆ ಇರ್ತದೆ. ಆಮೇಲೆ ಘಟಪ್ರಭಾ ಅಜ್ಜವ್ರ ಆಶೀರ್ವಚನ ಇರ್ತದೆ. ಆ ಆಶೀರ್ವಚನ ಮುಗಿಸ್ಕೊಂಡು ತಾವೆಲ್ಲ ಪ್ರಸಾದ ತೆಗೆದುಕೊಂಡು 7 ದಿವಸ ಹೊರಗಿನ ಮಂದಿ ನಮಗೆ ಹೇಳ್ತಾರೆ. ಏನಂತ ಹೇಳ್ತಾರೆ, ಅಜ್ಜರ್ ಏನು ಮಾಡ್ಕೊಂಬರ್ಬೇಕ್ರಿ ನಾವು ಅಂತಾರೆ. ಎಷ್ಟೋ ಮಂದಿ ಕೇಳ್ತಾರೆ ನಂಗೆ ಫೋನ್ ಹಚ್ಚಿ ಹಚ್ಚಿ, ಅಜ್ಜರ್ ಏನು ಬೇಕು ಹೇಳ್ರಿ, ಏನು ಬೇಕು ಹೇಳ್ರಿ ನೀವು ಅಂತ. ಬಹುತೇಕ ನಾವು ಪ್ರತಿ ಪದೇ ಪದೇ ಈ ಹೆಸರುಗಳನ್ನು ನೀವು ಹೇಳ್ತಿರ್ತೀವಿ. ಬಹುತೇಕ 200 ಪಾಕೆಟ್ ಅಕ್ಕಿ, ಇದಕ್ಕೆ ಬೇಕಾಗುವಂಥ ರೇಷನ್ ಎಲ್ಲ ಒಂದ ಕಡೆ ಎಲ್ಲಿಂದ ಬಂದೈತಿ. ಈ ವರ್ಷನೂ ಸಹಿತ ನಮ್ಮ ಹರ್ಲಾಪುರ ಮಂಜಣ್ಣ ಅವ್ರ ತಮ್ಮರಾಗಿರುವಂಥ ರಾಜಣ್ಣ ಹರ್ಲಾಪುರ ಅವ್ರು ಬಹುತೇಕ ಅವರು ಇವತ್ತು ಬರಬೇಕಾಗಿತ್ತು. ರಾಜಣ್ಣ ಬಂದಾರನ್ರಿ? ರಾಜಣ್ಣ ಬಂದಾರಂತ. ಬಹುತೇಕ ಅವ್ರು ಬಂದ್ರು ವೇದಿಕೆ ಕಡೆ ಬರಂಗಿಲ್ಲ. ಯಾಕೆ ಇಷ್ಟೆಲ್ಲ ಮಾಡ್ತಾರಂತಂದ್ರೆ ನಮ್ಮ ಅಜ್ಜನ ಮೇಲೆ ಅಷ್ಟಾಕೊಂಡ ಶ್ರದ್ಧಾ ಅವ್ರಿಗೆ. ಅವ್ರು ಏನಂತಾರ, ಮನೆಗೆ ಅಕ್ಕಿ ತೊಗೊಂಬರ್ಬೇಕಾದ್ರೆ ಮಾರ್ಕೆಟಿಗೆ ಹೋಗ್ತಾರ ಎಲ್ಲೋ ಗೊತ್ತಿಲ್ಲ, ಅಜ್ಜನ ಮಟ್ಟಕ್ಕೆ ಅಕ್ಕಿ ಕೊಟ್ಟು ಕಳಿಸ್ಬೇಕಾದ್ರೆ ಸ್ವತಃ ಅದನ್ನ ಮನ್ಯಾಗ ಮಾಡ್ಕೊಂಡು ಉಂಡ ಮೇಲೆ ಇದು ಚಲೋ ಇದ್ರೆ ಅಟ್ಟ ಮಟ್ಟಕ್ಕೆ ಕಳಿಸ್ರಿ ಅಂತ ತಿಳ್ಕೊಂಡು ಅಷ್ಟರ ಮಟ್ಟಿಗೆ ಮಠದ ಮೇಲೆ ಭಕ್ತಿ ತೋರಿಸ್ತಾರೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ನಮ್ಮೂರಿನ ಜಾತ್ರೆ, ಇದು ಎಲ್ಲ ಹಳ್ಳಿಗರ ಜಾತ್ರೆ. ನಾ ಅಣ್ಣಿಗೇರಿ ಎಲ್ಲ ಹಿರಿಯರಿಗೆ 6ನೇ ತಾರೀಕಿನ ದಿವಸ ಕಲಾಲ್ ಸೌಕರ್ ಗೋರ್ಕರ್ ಅವರು 6ನೇ ತಾರೀಕಿನ ದಿವಸ ನಾವು ವರ್ಣಕರ್ ಅವರು ಇಲ್ಲಿ ವಿಶೇಷವಾಗಿ ನಿಮ್ಗೆ ಸನ್ಮಾನ ಇಟ್ಟಿವಿ. ಕಾರಣ ಇದು ಅಣ್ಣಿಗೇರಿ ತಾಲೂಕು ಆಗಿರೋದ್ರಿಂದ ನೀವೆಲ್ಲ ಹಿರಿಯರು ನಮ್ಮ ಜೊತೆ ಇದ್ರಿ ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ ದೊಡ್ಡ ಮೆರಗು ಬರ್ತದ ಅನ್ನುವಂಥ ಕಾರಣಕ್ಕೆ 6ನೇ ತಾರೀಕಿನ ದಿವಸ ನಾವು ಅವ್ರಿಗೆ ನಾವು ಪಟ್ಟಾಧಿಕಾರದೊಳಗೆ ಬುದ್ಧಿ ಅಣ್ಣಿಗೇರಿ ಪಟ್ಟಿನ ಇವತ್ತಿಗೆ ಮಾಡಿಲ್ಲ. ನಾವು ಅವ್ರ ರೊಕ್ಕ ಕೇಳೋಕೆ ಆದ್ರೆ ಲಕ್ಷಗಟ್ಟಲೆ ಕೊಟ್ಟಾರ ನಮ್ಗೆ ಸಾವ್ಕಾರ, ಎಲ್ಲರೂ ಕೊಟ್ಟಾರ, ಪ್ರತಿಯೊಬ್ಬರು ಕೊಟ್ಟಾರ. ಅಣ್ಣಿಗೇರಿ ಅಂದ್ರೆ ನಮ್ಮ ಗುರುಕಾರ ಅವ್ರು ಮೊನ್ನೆ ಹೇಳಿದರು ಅನ್ನದಗಿರಿ ಅಂತ. ಅನ್ನದಾನೇಶ ಬಂದಿರುವಂಥ ಕಾರಣಕ್ಕೆ ಅನ್ನದಗಿರಿ ಅಂತ ಬುದ್ಧಿ ಅದಕ್ಕೆ ಅಣ್ಣಿಗೇರಿಗೆ. ಅಂತ ಅಣ್ಣಿಗೇರಿ ಅವರು ಪಟ್ಟಾಧಿಕಾರಕ್ಕೆ ಬನ್ನಿ ಅವ್ರು ನಮ್ಮ ಗುರುಕಾರಣ್ಣವ್ರು ಬರೀ 400 ಪ್ಯಾಕೆಟ್ ಅಂದ್ರು. ಎಲ್ಲಾರು ಕುಡ್ಕೊಂಡು ಒಂದು ಪ್ಯಾಕೆಟ್ 2 ಪ್ಯಾಕೆಟ್ ಕೊಟ್ಟಿದ್ದು ಮಹಾಬಲೇಶ್ವರರು 1000 ಪ್ಯಾಕೆಟ್ ಅಕ್ಕಿಯನ್ನು ಅಣ್ಣಿಗೇರಿ ಪಟ್ಟಣದಿಂದ ನಮ್ಮ ಪಟ್ಟಾಧಿಕಾರಕ್ಕೆ ತರ್ತಾರಂದ್ರೆ 1000 ಪ್ಯಾಕೆಟ್ ಅಕ್ಕಿ ಅಂದ್ರೆ ಸಣ್ಣ ಕಡಿಮೆನ. ಅದಕ್ಕೆ ಕಾರಣ ಇಷ್ಟೇ, ದಾಸೋಹ ಕೊಡ್ತಾರ ಅವ್ರು, ನನಗಲ್ಲ ನಿಮಗ ಉಣಸಾಕ ನೀವ ಉಣ್ಣಾಕ. ಎಷ್ಟೋ ಮಂದಿ ಗೊತ್ತಿಲ್ಲಾರ್ದಂಗೆ ಮಾಡ್ತಾರೆ. ವರ್ಷಕ್ಕೊಮ್ಮೆ ನಡೆಯುವಂಥ ಅಜ್ಜನ ಜಾತ್ರೆ ಬಂದಾಗೈತಿ ಬಂದಾಗೈತಿ ಅಂತ ಹೇಳ್ತಿದ್ರು. ಬಂದಾಗೈತಿ ಅಂದ್ರೆ ಏನು? ಅಜ್ಜ ಒಂದು ಮಹತ್ ಕಾರ್ಯಕ್ಕೆ ಬಂದ್ ಮಾಡಿದ, ಇರುವಂಥ ತೇರನ್ನು ಬಂದ್ ಮಾಡಿದ. ಬಂದ್ ಮಾಡಿ ಎಲ್ಲಿ